ಈ ಮೊದಲಿಗೆ ನಾನೇ ಟ್ವೀಟ್ ಮಾಡಿದ್ದು ಇದು ಮಾನ್ಯ ಏನು ವಿಧಾನಸಭೆಯಲ್ಲಿ ಪಾಕಿಸ್ತಾನ ಪರವಾಗಿ ಏನು ಘೋಷಣೆ ಕೊಟ್ಟ ಮೇಲೆ ಕರ್ನಾಟಕದಲ್ಲಿ ಒಂದು ರೀತಿ ಅತ್ಯಂತ ಸುರಕ್ಷಿತ ತಾಣ ಅಂತ ಹೇಳಿ ದೇಶದ್ರೋಹಿಗಳಿಗೆ ಭಯೋತ್ಪಾದಕರಿಗೆ ಅನಿಸಿದೆ ವಿಧಾನಸಭೆಯಲ್ಲೇ ಇವತ್ತು ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ಟ ಮೇಲೆ ಅಲ್ಲೇ ಹೇಳಿದೆ ನಾವು ಇದನ್ನು ಇದಕ್ಕೆ ಟೆಸ್ಟಿಗೆ ಕಳಿಸೋ ಅವಶ್ಯಕತೆ ಯಾಕಂದರೆ ಇಡೀ ದೇಶದ ಮಾಧ್ಯಮಗಳು ನಮ್ಮ ರಾಜ್ ವಿಶೇಷವಾಗಿ ನಮ್ಮ ರಾಜ್ಯದ ಮಾಧ್ಯಮಗಳು ಎಲ್ಲ ಮಾಧ್ಯಮಗಳು ಅದು ಯಾವುದೋ ಒಂದು ಏನಾಯಿದವ ಯಾವ ಗೊತ್ತಾಯ್ತಲ್ಲ ಒಂದು ಏನು ಯಾವ ರೀತಿ ಒಂದು ಎರಡು ಚಾನಲ್ ಬಿಟ್ಟರೆ ಎಲ್ಲರೂ ಇದು ಸಾಕ್ಷಿ ಸಹಿತ ಅದನ್ನು ಪ್ರೂವ್ ಮಾಡಿದ್ರೂ ಸಹ ನಮ್ಮ ಮಾಧ್ಯಮಗಳ ಮೇಲೆ ವಿಶ್ವಾಸ ಇಡದೆ ಇವತ್ತು ಅದನ್ನು ಟೆಸ್ಟಿಗೆ ಕಳಿಸೋ ಅವಶ್ಯಕತೆ ಇರಲಿಲ್ಲ ಅದನ್ನು ಸಮರ್ಥನೆ ಮಾಡಿಕೊಂಡ್ರು ಖರ್ಗೆಯವರು ಅಲ್ಲಿಂದ ನಮ್ಮ ಪರಮೇಶ್ವರವರು ಕರ್ನಾ ಸರ್ಕಾರದಲ್ಲಿರುವಂಥ ಹಲವಾರು ಮಂತ್ರಿಗಳು ಅದನ್ನು ಸಮರ್ಥನೆ ಮಾಡ್ಕೋತಾರೆ ಮುಂದೆ ಅದರ ರಿಪೋರ್ಟ್ ಅಂದಾಗ ಹೇಳಿ ಈ ಪಾಸಿಟಿವ್ ಏನು ನಕಲಿ ಇಲ್ಲ ಮಾಧ್ಯಮಗಳು ಏನು ತೋರಿಸೋದು ಸತ್ಯ ಇದೆ ಅಂತ ಈಗ ರಿಪೋರ್ಟ್ ಬಂದರೂ ಸಹಿತ ಸಾರ್ವಜನಿಕಗೊಳಿಸುವಂಥದಕ್ಕೆ ಇದ್ದಾರೆ ಮತ್ತು ಏನು ದೇಶ ವಿರೋಧಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ಟಂಥ ಆ ಒಬ್ಬ ಹಿಂಬಾಲಕನ ನೀ ಏನು ರಾಜ್ಯಸಭಾ ಸದಸ್ಯ ಒತ್ತಾಗಿ ಯಾಗೇ ನಾಸೀರ್ ಹುಸೇನ್ ಅವನು ಸಹ ಯಾವುದೇ ಕ್ರಮ ತಗೋಲಾರ್ದಾನೆ ಕೇವಲ ತಮ್ಮ ಕಚೇರಿಗೆ ಗೃಹ ಕಚೇರಿ ಕರೆಸಿ ಮಾತಾಡ್ತಾರೆ ಇದೆಲ್ಲ ನೋಡಿದ್ರೆ ಈ ರಾಜ್ಯದಲ್ಲಿ ಭಯೋತ್ಪಾದನೆ ಚಟುವಟಿಕೆಗೆ ಇಂಬು ಕೊಡ್ತಾಯಿದೆ ನಾನೇನೇ ಒತ್ತಾಯ ಮಾಡಿದ್ದೆ ಎನ್ ಐ ಎ ಕೂ ಕೊಡಬೇಕಂತೇಳಿ ಈಗಾಗಲೇ ಎನ್ ಐ ಎದವರು ತನಿಖೆ ಪ್ರಾರಂಭ ಮಾಡಿದ್ದಾರೆ ಅದು ಯಾರು ಮಾಡಿದ್ದಾರೆ ಅನ್ನೋ ಅದೇ ಯಾವ ಹಿಂದೂಗಳು ಮಾಡಿಲ್ಲ ಇದು ಅಂತ ಸ್ಪಷ್ಟ ಮತ್ತು ಇದೇ ರೀತಿ ಬೆಂಗಳೂರು ಏನೋ ಏನೋ ಬೆಂಗಳೂರು ಏನೋ ಮಾಡ್ತೀನಿ ಅಂತಿದ್ರೆ ಎಸ್ ಬ್ರ್ಯಾಂಡ್ ಬೆಂಗಳೂರು ಅವಾಗೇನೋ ಹೇಳಿದ್ದೆ ಬಾಂಬ್ ಬೆಂಗಳೂರು ಆಗ್ತದೆ ಅಂತೇಳಿ ಇವತ್ತು ಇವರ ಬೆಂಬಲದಿಂದ ಕುಕ್ಕರ್ ಬ್ಲಾಸ್ಟ್ ಆದಾಗೂ ಹಿಂಗೆ ಹೇಳಿದ್ರು ಅದು ಬ ಭಯೋತ್ಪಾದಕರ ಒಂದು ಇದು ಹೇಳಿ ಚಟುವಟಿಕೆ ಹೇಳಿ ಉಪ್ರೂವ್ ಆಯಿತು ಇವತ್ತೂ ಸಹ ನಾ ಇಷ್ಟೇ ಈ ಸರ್ಕಾರ ಕೇಳೋದು ಸಿದ್ದರಾಮಯ್ಯನವ್ರಿಗೆ ನಿಮಗೆ ಈ ಭಯೋತ್ಪಾದನೆಯನ್ನು ನಿಲ್ಲಿಸೋದಾಗಲಿಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ವಿಸರ್ಜನೆ ಮಾಡಿ ವಿಧಾನಸಭೆ ನಿಮಗೆ ಕೇವಲ ಗ್ಯಾರಂಟಿ ಗ್ಯಾರಂಟಿ ಅಂದು ಜನರ ಜೀವನವೇ ಗ್ಯಾರಂಟಿ ಇಲ್ಲಾರ್ದಂಗೆ ಆಗಿತ್ತು ಕರ್ನಾಟಕ ಗ್ಯಾರಂಟಿ ಹೆಸರಿನಿಂದ ನೀವು ಜನರನ್ನ ಒಂದು ಏನು ಅದೊಂದು ಲೋಬಿ ಆಸೆ ಹಚ್ಚಿ ನಾವು ಈ ಗ್ಯಾರಂಟಿ ಮೇಲೇ ಲೋಕಸಭೆ ಗೆಲ್ತೀವಿ ಗೆಲ್ತೀವನ್ನೋಂಥ ಮೂರ್ಖತನ ಈ ದೇಶದ ಜನ ಜಾಗೃತ ಇದ್ದಾರೆ ಕರ್ನಾಟಕ ಜನ ಭಾಳ ಜಾಗೃತದಾರೆ ಅವರು ನಿಮ್ಮ ಎಲ್ಲ ಗ್ಯಾರಂಟಿಗಳಿಗೆ ಮರಳಾಗಿ ದೇಶವನ್ನು ಬಲಿ ಕೊಡುವಂಥ ಕೆಲಸ ಮಾಡೋದಿಲ್ಲ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹ ಮಾಡೋದು ನಿಮಗೆ ಸರಿಯಾಗಿ ತನಿಖೆ ಮಾಡೋದಾಗಲಿ ಅಂದರೆ ಕಾನೂನು ಸುವ್ಯವಸ್ಥೆಯನ್ನು ಸರಿಯಾಗಿ ಕರ್ನಾಟಕದಲ್ಲಿ ಮುಂದೆ ಇಂದೂ ದೊಡ್ಡದಾನವತ್ತಾಗ್ಬೋದು ಇದೊಂದು ಪ್ರಯೋಗಶಾಲೆ ಇದು ಇನ್ನೇನು ನಿನ್ನೆ ಹೋಟೆಲ್ ಹೋಟೆಲ್ದಿದ್ದು ಇದೊಂದು ಪ್ರಯೋಗ ಹಿಂಗೆ ಎಷ್ಟೋ ದೊಡ್ಡ ದೊಡ್ಡ ಜನನಿಬಿಡ ರೈಲ್ವೆ ನಿಲ್ದಾಣಗಳು ಜನನಿಬಿಡ ಜನನಿ ಜನನಿಬಿಡ ಮಾರುಕಟ್ಟೆಗಳದಾವೆ ಅಲ್ಲಿ ಇಂಥದ್ದು ಏನಾರು ಆದರೆ ಎಷ್ಟು ದೊಡ್ಡ ಅನಾಹುತ ಆಗ್ತದೆ ಅದಕ್ಕೆ ಈ ಪ್ರಯೋಗ ಶಾಲೆಗೆ ಅವಕಾಶ ಕೊಡಬಾರ್ದು ನಿಮಗೆ ಆಗದೆ ಇದ್ದರೆ ನೀವು ಮನೆಗೆ ಹೋಗ್ಬೇಕು ರಾಮೇಶ್ವರನೇ ಟಾರ್ಗೆಟ್ ಮಾಡ್ಯಾರ ರಾಮನ ಹೆಸರಿರುವಂಥದ್ರ ಮೇಲೆ ಟಾರ್ಗೆಟ್ ಮಾಡಿದ್ದು ಶುಕ್ರವಾರ ದಿವಸ ಮಾಡ್ಯಾರಂದರೆ ಅವರದೇನಿದೆ ಆ ಸಂಘಟನೆಗಳು ಏನದಾವು ಅವರೆಲ್ಲ ಉದ್ದೇಶಪೂರ್ವಕಾಗಿ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆದಮೇಲೆ ಎಲ್ಲಾದರೂ ಅದರದ ಒಂದು ಇದು ತೋರಿಸ್ಬೇಕಂತೇಳಿ ಮಾಡ್ತಾಯಿದ್ದಾರೆ ಆದರೆ ಅವರೆಲ್ಲ ನಾಶ ಆಗೋ ಕಾಲ ಬಂದಿದೆ ಇವರು ಏನು ಮಾಡಿದ್ರು ಸಹ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮತ್ತೆ ನರೇಂದ್ರ ಮೋದಿ ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಇವರು ಕೊಟ್ಟಂಥ ವಿಶೇಷ ಏನು ಸೌಲಭ್ಯದೋ ಎಲ್ಲ ನಾವು ತೆಗಿತೀವಿ ಈ ದೇಶದಲ್ಲಿ ನ ಸಮಾನ ನಾಗರಿಕ ಸಂಹಿತೆ ತರ್ತೀವಿ ಯಾರಿಗೆ ಏನೇ ಸೌಲಭ್ಯ ಸಿಗಬೇಕಾದ್ರೆ ಎರಡೇ ಮಕ್ಕಳು ಆಗಬೇಕು ಒಂದೇ ಲಗಣ ಆಗಬೇಕು ಕಾನೂನು ದೇಶನ ನಾವು ಜಾರಿ ಮಾಡ್ತೀವಿ ಯಾರು ನಿಮಗೆ ಪಾಕಿಸ್ತಾನ ಭಾಳ ಪ್ರೀತಿ ಅದ ನೀವು ಪಾಕಿಸ್ತಾನಕ್ಕೆ ಹೋಗ್ಬೋದು ಗಾಂಧಿ ಮತ್ತು ನೆಹರು ಕೊಟ್ಟಾರ ನೀವು ಹೋಗ್ರಿ ನಿಮ್ಗೆ ಇಲ್ಲಿರುವಂಥ ಹರ್ಕತ್ತಿಲ್ಲ ಯಾಕಂದ್ರೆ ನೀವು ಜಿಂದಾಬಾದ್ ಯಾವುದು ಭಾರತಕ್ಕೆ ಕಂಡಬೇಕು ನೀವು ಪಾಕಿಸ್ತಾನಕ್ಕೆ ನಾವು ಪಾಕಿಸ್ತಾನಕ್ಕೆ ಹೋಗ್ರಿ ಇಲ್ಲೇನೆ ತುಂಬ ಮಕ್ಕಳೇ ನಮ್ಮ ದೇಶದನ್ನು ತಿಂದು ನಮ್ಮ ಸ್ಪೀಕರ್ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಭಾಳ ನೇರವಾಗಿ ನಾನು ಹೇಳಿದ್ರು ಬೇಕಾ ಶಬ್ದದಲ್ಲಿ ಬೈರಿ ಪಾಕಿಸ್ತಾನ ಪರವಾಗಿರೋರು ಇತ್ತೋರು ಎಲ್ಲೆಲ್ಲೋ ಒಬ್ಬೊಬ್ಬರು ದೇಶಭಕ್ತರು ಅದಾರೆ ಆದರೆ ಯಾರಿಗೆ ಪಾಕಿಸ್ತಾನ ಭಾಳ ಪ್ರೀತಿ ಇದೆ ಅವ್ರು ಹೋಗಿರಿ ನಮ್ಮ ಹಿಂದೂಗಳು ಸುರಕ್ಷಿತ ಇರ್ತಾರೆ ನಮ್ಮ ಎಲ್ಲ ಹಿಂದೂ ದಲಿತರು ಎಲ್ಲ ಸು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗ ಹೇಳಿದ್ದಾರೆ ಇವ್ರನ್ನ ಅಲ್ಲಿ ಕಳಿಸ್ಬೇಕು ಇವರು ಎಂದೂ ಸಾಧ್ಯ ಇರೋದಿಲ್ಲ ನೀವು ನಿಜವಾಗಿ ಅಂಬೇಡ್ಕರ್ ಅವ್ರ ಮ್ಯಾಗ ವಿಶ್ವಾಸ ಇದ್ದರೆ ಪ್ರೀತಿ ಇದ್ದರೆ ಗೌರವ ಇದ್ದರೆ ಅವರು ಹೇಳಿದ್ದನ್ನು ಇವತ್ತು ನಡ್ಕೊಂಡ್ರೆ ಪಾಕಿಸ್ತಾನ ಪರ ಘೋಷಣೆ ಕೊಡ್ತೀರಂದ್ರೆ ಈ ದೇಶನಾಗ ಇರ್ಲಾಕ ನಿಮ್ಗೆ ಯಾವುದೇ ಹಕ್ಕಿಲ್ಲ ಏನು ಯಾವುದು ಈ ದೇಶದಲ್ಲಿ ಇರುವಂಥದ್ದು ಹಂಗೆ ಮೈನಾ ಮಾರದವ್ರು ಹೊಡೆದರಲ್ಲ ಹೊಡೆದು ಹೊರಗೆ ಹಾಕದರಲ್ಲ ರೋಹಿಂಗ್ಯಾಗ್ನ ಹಂಗೆ ಹಂಗೆ ಕಾಲ ಬರ್ತೈತೆ ಮುಂದಿನ ದಿವಸನ ಸರ್ ಇಷ್ಟಾದರೂ ಸರ್ ಇದು ಅದನ್ನ ಇನ್ನೂ ನೋಡಬೇಕು ಅಂತ ಸರ್ ಯಾರು ಇನ್ನೂ ನೋಡ್ಬೇಕಂತಾರೆ ಅಲ್ಲಿ ಸಚಿವರು ಅಲ್ಲಿ ಹಾಂ ಇವ್ರು ಹೆಂಗೆ ರೀ ಇವ್ರು ಇನ್ನ ಇನ್ನೂ ಏನೋ ಅದನ್ನು ಬಜರಂಗದ ಮ್ಯಾಗೆ ನನ್ನ ಮಕ್ಕಳು ಕಾಂಗ್ರೆಸ್ ಅವರು ಬಜರಂಗದಳದವ್ರು ಇದ್ದರು ಅನ್ನೋ ಪೈಕಿ ಅನ್ವಪೈಕಿಯವರು ಖರ್ಗೆ ಅವ್ರದ್ದು ಏನಿತ್ತು ಸ್ಟೇಟ್ಮೆಂಟ್ ಹಿಂಗೆ ನೋಡಿರಿ ನಾ ಖರ್ಗೆ ಅವ್ರಿಗೆ ಹೇಳಿದೆ ಅವತ್ತು ರಾಜಕಾರಣ ಮಾಡೋದು ಮಾಡಿರಿ ದೇಶದ ಜೋಡ ಚಲೋ ಮುಷದ್ದು ಮುಖ್ಯಮಂತ್ರಿಗಳು ಇದ್ದರು ಅಲ್ಲಿ ಸಿದ್ದರಾಮಯ್ಯವರು ರಾಜಕಾರಣ ಬೇರೆ ದೇಶದ ಬಂದಾಗ ಎಲ್ಲರೂ ಒಂದಾಗ ಕಾಂಗ್ರೆಸ್ ಇರಲಿ ಬಿ ಜೆ ಪಿ ಇರಲಿ ಜನತಾದಿರಲಿ ಯಾವುದೇ ನಮ್ಮ ದೇಶ ಮುಖ್ಯ ನಿಮ್ಮ ಬರೀ ಓಟ್ ಬ್ಯಾಂಕ್ ಸಲುವಾಗಿ ಒಂದೇ ಕೋಮಿಗೆ ಹಾಗಾದ್ರೆ ನಾಳೆ ಲೋಕಸಭದಾಗ ಹಿಂದೂಗಳೆಲ್ಲ ನಮಗೆ ಹಾಕ್ತಾರೆ ಸಾವಿರದ ಗಟ್ಟೆ ಹೊಟ್ಟು ಮುಖ್ರಿ